ಬಂಟ್ವಾಳ ತಾಲೂಕಿನ jakribettu ನಡೀತಕ್ಕಂಥ ಸಾರ್ವಜನಿಕ ಗಣೇಶೋತ್ಸವ ಈ ವರ್ಷ ಕೂಡ ವರ್ಷಂಪ್ರತಿ ನಡೆಯುವ ರೀತಿಯಲ್ಲಿ ವಿಶೇಷ ಆಕರ್ಷಣೆ ಮೂಲಕ ವಿಜೃಂಭಣೆ ನಡೆಯಲಿಕ್ಕಿದೆ. ತಾರೀಕು 7ರಂದು ನಮ್ಮ ಕಾರ್ಯಕ್ರಮ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಮೂಲಕ ಪ್ರಾರಂಭವಾಗಲಿಕ್ಕಿದೆ. 21ನೇ ವರ್ಷದ ಈ ಗಣೇಶ ಒಕ್ಕೂಟಕ್ಕೆ ಸಮಾಜದ ಎಲ್ಲ ಜಾತಿ, ಧರ್ಮ, ಭಾಷೆಯ ಜನರನ್ನು ಕೈಬೀಸಿ ಕರೆಯುವಂತಿರಬೇಕು ಅಂತ ಹೇಳಿ ನಾನು ಗಣೇಶೋತ್ಸವ ಆಚರಣಾ ಸಮಿತಿಯ ಕಾರ್ಯಕ್ರಮದ ಪ್ರಥಮ ಸಭೆಯಲ್ಲಿ ಹೇಳಿದ್ದೇನೆ. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಸಮಾಜದ ಎಲ್ಲ ಜಾತಿ, ಧರ್ಮ, ಭಾಷೆಯ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. 5 ದಿವಸವೂ ಅನ್ನದಾನ ಕಾರ್ಯಕ್ರಮ ಇರ್ತದೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಥಾವತ್ತಾಗಿ ವಿಶೇಷ ಆಕರ್ಷಣೆ ಮೂಲಕ ನಡೀಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ನಾಡಿನ ಅನೇಕ ಪ್ರಮುಖ ಸಾಮಾಜಿಕ ನೇತಾರರು ಬರಲಿಕ್ಕಿದ್ದಾರೆ, ಸ್ವಾಮೀಜಿಗಳು ಬರಲಿಕ್ಕಿದ್ದಾರೆ, ಎಲ್ಲ ಪ್ರಮುಖ ಅತಿಥಿಗಳು ಬರಲಿಕ್ಕಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಜನತೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.